ನಮಸ್ಕಾರ ವೀಕ್ಷಕರೇ, healthy food for healthy life ಚಾನಲ್ಗೆ ಸ್ವಾಗತ. ನಾವಿವತ್ತು ಬೀಟ್ರೂಟ್ ಮತ್ತು ಕ್ಯಾರೆಟ್ ಹಾಕಿರುವಂಥ ದೋಸೆನ ಮಾಡತ್ತೀವಿ. ಸೊ ನೋಡೋಣ ಬರ್ರಿ ಏನೇನು ಬೇಕಂತೇಳಿ. ಎರಡು ಬೀಟ್ರೂಟ್ ತೊಗೊಂಡೇನಿ, ಒಂದು ಕ್ಯಾರೆಟ್ ತೊಗೊಂಡೇನಿ ರೀ, ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಬೌಲು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಸೊ ಇದಕ್ಕಿಷ್ಟು ಸಾಕ್ರಿ. ಇದನ್ನು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೆ. ಸೊ ನೆನೆಸಿರುವಂಥ ರವಾನ ಏನು ಮಾಡಬೇಕಂದ್ರೆ ನೀವು ಮಿಕ್ಸಿ ಜಾರಿಗೆ ಬೀಟ್ರೂಟು ಕ್ಯಾರೆಟು ಜೊತೆಗೆ ರವೆ ಹಾಕಿ ನೀವು ಮಿಕ್ಸಿ ಜಾರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕ್ರಿ ಇದನ್ನು. ನೀವು ಉಪ್ಪು ಬೇಕಾದ್ರೆ ಈಗ ಹಾಕ್ಕೋಬೋದು, ಇಲ್ಲಾಂದ್ರೆ ಆಮೇಲೆ ಆಮೇಲಾದರೂ ಹಾಕ್ಕೋಬೋದು. ನಾನು ಇದು ರುಬ್ಬಬೇಕಾದ್ರನ್ನ ಹಾಕ್ಕೊಂಡೇನಿ. ನೀರು ಅವಶ್ಯಕತೆ ಬಿದ್ದಷ್ಟು ನೀವು ಹಾಕೊಂಡ್ಬಿಟ್ಟು ರುಬ್ಬಿಟ್ಕೊಂಡ್ರೆ ಈ ಥರ ಆಗ ಆಯ್ತು ರೀ ಇದು. ಸೊ ನೋಡಿರಿ ಕಲರ್ ಎಷ್ಟು ಚಂದ ಐತಿ ಪಿಂಕ್. ಸೊ ಹಂಚ ಒಂದು ಐದು ನಿಮಿಷ ಸಣ್ಣ ಉರಿಯಾಗಿ ಇಟ್ಟಿದ್ದೆ. ಸೊ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಒರೆಸಿ ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಒರೆಸ್ಬೇಕ್ರಿ, ಅಂದ್ರೆ ನೀಟಾಗಿ ದೋಸೆ ಏಳ್ತಾವ. ನೋಡಿರಿ ಹಾಕಾತೀನಿ. ನೋಡಿರಿ ಎಷ್ಟು ಚಂದ ಆತದ ಕಲರ್ ನೋಡಿರಿ, ಪಿಂಕ್ ಪಿಂಕ್ ಆಗಿ ಭಾಳ ಇಷ್ಟ ಆಕೈತಿ ಮಕ್ಕಳಿಗೆ ತಿನ್ನಕ್ಕೆ. ಮಕ್ಕಳು ಬೀಟ್ರೂಟ್ ಮತ್ತು ಕ್ಯಾರೆಟನ್ನು ಜಾಸ್ತಿ ತಿಂತಿರಂಗಿಲ್ಲ ರೀ, ವೆಜಿಟೇಬಲ್ಸ್ ಅಂದ್ರೆ ಡೈರೆಕ್ಟಾಗಿ ಇಷ್ಟಪಡ್ತಿರಂಗಿಲ್ಲ. ಸೊ ಅವ್ರಿಗಂಥೇಳಿ ನಮಗೆ ಬೇಜಾರಾಕೈತಿ ತಾಯಂದ್ರಿಗೆ, ಅವ್ರು ತಿನ್ನಂಗಿಲ್ಲ ಅಂಥೇಳಿ. ಸೊ ಅದಕ್ಕೆ ಅವ್ರಿಗೆ ಹೆಂಗಾದರೂ ಮಾಡಿ ಇಂಡೈರೆಕ್ಟಾಗಿ ತಿನ್ನಿಸ್ಬೇಕಂಥೇಳಿ ಈ ಥರ ದೋಸೆನ ಟ್ರೈ ಮಾಡೇನಿ ರೀ. ಭಾಳ ಚಂದ ಬರ್ತೈತಿ ಇದು ದೋಸೆ, ನಾರ್ ಎಲ್ಲೂ ಏನೂ ಹತ್ಕೊಳಂಗಿಲ್ಲ. ಸೊ ರವೆ ಹಾಕಿರೋದ್ರಿಂದ ಬೀಟ್ರೂಟ್ ಮತ್ತು ಕ್ಯಾರೆಟ್ ಹಾಕೋದ್ರಿಂದ ಎಷ್ಟು ಚಂದ ಕಾಣತೈತೆ ನೋಡಿರಿ, ಏನೂ ಹತ್ಕೊಳಂಗಿಲ್ಲ. ಆಮೇಲೆ ಇನ್ನೊಂದು ಏನಂದ್ರಿ, ಕಬ್ಬಿಣದ ಹಂಚನ್ನು ಯೂಸ್ ಮಾಡಿರಿ. ಯಾಕಂದ್ರೆ ನಾನ್ ಸ್ಟಿಕ್ ಭಾಳ ಜನ ಎಣ್ಣೆ ಹಿಡಿಯಂಗಿಲ್ಲ ಮತ್ತು ಹತ್ಕೊಳಂಗಿಲ್ಲ ಅಂಥೇಳಿ ದೋ ಭಾಳ ಜನ ಅದೇ ಯೂಸ್ ಮಾಡ್ತಾರೆ ನಾನ್ ಸ್ಟಿಕ್ಕನ್ನು. ಸೊ ಹದಿನೈದು ನೂರು ಎರಡು ಸಾವಿರ ಕೊಟ್ಟು ತಂದು ಅದನ್ನು ಹೆಲ್ತ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸೊ ನೂರು ರೂಪಾಯಿದಲ್ಲೇ ಹಂಚು ಸಿಗ್ತೈತೆ ರೀ ಕಬ್ಬಿಣದ್ದು. ಇದರಿಂದ ನಮಗೆ ಹೆಲ್ತ್ ಬೆನಿಫಿಟ್ ಸಿಗ್ತೈತಿ ಕಬ್ಬಿಣದ ಹಂಚೊಳಗೆ ಮಾಡೋದ್ರಿಂದ. ಸೊ ಹಾಗಾಗಿ ನಾ ಇದನ್ನೇ ಯೂಸ್ ಮಾಡ್ತೇನೆ ರೀ ಯಾವಾಗಲೂ. ನಾನ್ ಸ್ಟಿಕ್ಕಿಂದ ಒಂದು ಕೆಮಿಕಲ್ ರಿಲೀಸ್ ಆಗ್ತೈತೆ ಹೀಟ್ ಆದಾಗ. ಸೊ ಅದು ನಮ್ಮ ದೇಹಕ್ಕೆ ಭಾಳ ಕೆಟ್ಟದ್ರಿ ಅದು. ಸೊ ಹಾಗಾಗಿ ಭಾಳ ಜನಕ್ಕೆ ಅವೇರ್ ಇಲ್ಲ. ಈ ಥರ ಆತು ನೋಡಿರಿ ದೋಸೆ. ಈಗ ಎರಡನೇ ದೋಸೆನೂ ಅದೇ ಥರನ ಹಾಕ್ತೀನಿ. ಟೆಂಪ್ರೇಚರ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಸಾಕ್ರಿ. ನೀವು ಜಾಸ್ತಿ ಉರಿ ಇದ್ರೆ ಹೊತ್ಕೊಂತಾವ್ರಿ ದೋಸೆ, ಇಲ್ಲ ಭಾಳ ಕಾದಿರಲೇ ಇಲ್ಲ ಅಂದ್ರೆ ಅವಾಗೂ ಕೂಡ ಹತ್ಕೊಂತೈತಿ. ಸೊ ಅದನ್ನು ನಾವು ಒಂಚೂರು ಅವೇರ್ ಇಟ್ಕೊಂಡು ಮಾಡಿಕೊಂಡ್ರೆ ಕರೆಕ್ಟ್ ಬರ್ತಾವ್ರಿ, ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಹಂಚು ಜಾಸ್ತಿ ಕಾದಾಗ ನೀರು ಹೊಡೆದು ಸ್ವಲ್ಪ ಟೆಂಪ್ರೇಚರ್ನ ಕೂಲ್ ಮಾಡ್ಬೇಕ್ರಿ, ಆಮೇಲೆ ದೋಸೆ ಹರಡ್ಕೋಬೇಕು. ಸೊ ಹಾಗಾದಾಗ ಏನೂ ಏನೂ ಕಂಪ್ಲೇಂಟ್ಸ್ ಬರಂಗಿಲ್ಲ ನೋಡ್ರಿ. ಇದು ಕೂಡ ಬೇಯ್ತು. ಈ ಥರ ನೀಟಾಗಿ ಬೇಯಿಸಿ ಮಕ್ಕಳಿಗೆ ಕೊಡ್ಬೇಕ್ರಿ. ಮತ್ತು ಹಸಿ ಬಿಸಿನೂ ಬಯಸ್ಬ ಬೇಯಿಸ್ಬಾರ್ದು, ಯಾಕಂದ್ರೆ ಡೈಜೆಷನ್ ಆಗ್ತಿರಂಗಿಲ್ಲ, ಮತ್ತೆಲ್ಲ ಸುಮ್ಮನೆ ಪ್ರಾಬ್ಲಮ್ ಆಗ್ತೈತೆ ಹೆಲ್ತ್. ನೀಟಾಗಿ ಬೇಯ್ಬೇಕ್ರಿ ಅವ, ಸ್ವಲ್ಪ ತೆಳುವಾಗಿ ಹಾಕೋರಿ ನೋಡ್ರಿ ಈ ಥರ.
ಮಕ್ಕಳಿಗೆ ಯಾಕೆ ಇದನ್ನು ಮಾಡಿಕೊಟ್ಟೆ ಅಂದ್ರೆ ಬೀಟ್ರೂಟ್ ಹೆಲ್ತಿಗೆ ಭಾಳ ಚಲೋ ರೀ, ಆ್ಯಂಟಿ ಆಕ್ಸಿಡೆಂಟ್ ಇರ್ತೈತಿ, ಬ್ಲಡ್ ಬ್ಲಡ್ಡಿಗೆ ಚೂ ಭಾಳ ಹೆಲ್ಪ್ ಆಕೈತೆ ರೀ, ಬ್ಲಡ್ ಪ್ಯೂರಿಫೈ ಮಾಡ್ತೈತಿ. ಕ್ಯಾರೆಟ್ ಕೂಡ ಅಷ್ಟೇ ರೀ, ವೈಟಮಿನ್ ಎ ರಿಚ್ ಇರ್ತೈತಿ ಕ್ಯಾರೆಟ್ ಒಳಗೆ. ಸೊ ಇದೆಲ್ಲ ನಾವು ವೆಜಿಟೇಬಲ್ಸ್ ಅವ್ರಿಗೆ ತಿನ್ನಿಸೋದ್ರಿಂದ ಅವ್ರ ಹೆಲ್ತ್ ಚಲೋ ಆಗ್ತಿರ್ತೈತಿ, ಅವ್ರಿಗೂ ಒಂದು ಹೊಸ ರೆಸಿಪಿ ಅಂಥೇಳಿ ಖುಷಿ ಆಕೈತಿ. ಸೊ ಮಕ್ಕಳ ಖುಷಿಯಿಂದ ತಿಂತಾರೆ. ಇದನ್ನು ಬಾಕ್ಸಿಗೆ ಬೇಕಾದರೂ ಕಟ್ಕೋಬೋ ಕೊಡ್ಬೋದು ನೀವು ಬೆಳಗ್ಗೆ ಮಕ್ಕಳಿಗೆ. ಇದಕ್ಕೆ ನೀವು ಯಾವುದಾದ್ರೂ ಪಲ್ಯ ಅಥವಾ ಚಟ್ನಿ ಮಾಡ್ಕೋಬೋದು. ನಾನಿಲ್ಲೇ ಉಳ್ಳಾಗಡ್ಡಿ ಮತ್ತು ಪುಟಾಣಿ ಹಿಟ್ಟನ್ನು ಬಿಟ್ಟಿರುವಂಥ ಪಲ್ಯ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಯಾವಾಗಾದ್ರೂ ನಾನು ರೆಸಿಪಿ ಮಾಡಿ ಹಾಕ್ತೀನಿ ರೀ ಪಲ್ಯದಷ್ಟು. ಸೊ ಈ ಥರ ನೋಡಿರಿ ದೋಸೆ ರೆಡಿ ಆತ. ಸೊ ಈ ಥರ ಪಲ್ಯ ಮತ್ತು ದೋಸೆ ಮಾಡಿ ಕೊಟ್ಟೇನಿ ರೀ ಮಕ್ಕಳಿಗೆ, ಭಾಳ ಇಷ್ಟಪಟ್ರು. ಸೊ ನೋಡಿರಿ ಈ ಥರ ವೆರೈಟಿ ವೆರೈಟಿ ರೆಸಿಪಿ ಮಾಡಿ ಹಾಕ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you so much.